ಅಮಿತ್ ಶಾ ಹೇಳಿಕೆ ವಿರುದ್ಧ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ಪ್ರತಿಭಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಕುರಿತು ದಿನೇ ದಿನೇ ರಾಜ್ಯಾದ್ಯಂತ ಆಕ್ರೋಶ ಹೆಚ್ಚುತ್ತಿದ್ದು, ದಲಿತ ಸಂಘಟನೆಗಳು ಕೇಂದ್ರ ಮಂತ್ರಿಯನ್ನ ವಜಾಗೊಳಿಸಲು ಪ್ರತಿಭಟನೆ ಮುಖಾಂತರ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿವೆ.
ಕಾನೂನಂತೆ ಕಾನೂನು. ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ. ಧಿಕ್ಕಾರ, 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 ಧಿಕ್ಕಾರ.
ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಇಲ್ಲಿ ನಾವು ಸೇರಿ.
ಎಲ್ಲಿ ತನಕ ಹೋರಾಟ? ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು.
ಚಿಕ್ಕಬಳ್ಳಾಪುರ ನಗರದಲ್ಲಿಂದು ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ರಾಜ್ಯಾಧ್ಯಕ್ಷ ಡಿವಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಅಂಬೇಡ್ಕರ್ ಭವನದಿಂದ ಕಾಲ್ನಡಿಗೆಯ ಮುಖಾಂತರ ಶಿಡ್ಲಘಟ್ಟ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ ರಾಜ್ಯಾಧ್ಯಕ್ಷ ಡಿವಿ ನಾರಾಯಣಸ್ವಾಮಿ, ಬಿಜೆಪಿಯವರು ಅಂಬೇಡ್ಕರ್ ಹಾಗೂ ಸಂವಿಧಾನದ ವಿರೋಧ ಹೇಳಿಕೆ ಮಾಮೂಲು ಮಾಡಿಕೊಂಡಿದ್ದಾರೆ. ಸಂವಿಧಾನವನ್ನೇ ಬದಲಾಯಿಸುತ್ತೇವೆ ಎಂದೆಲ್ಲ ಹೇಳಿಕೆ ನೀಡಿದವರು ಇವರಾಗಿದ್ದು ಖಂಡನೀಯ. ಮುಂದುವರಿದಾಗಿ ಕೇಂದ್ರ ಮಂತ್ರಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ.
ಇವತ್ತು ಗಂಭೀರವಾಗಿ ಏನು ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಸಮ ಸಂಸತ್ನಲ್ಲಿ ಮಾತಾಡಿಯವರಂತ ಒಂದು ಅಮಿತ್ ಶಾ ಅಯೋಗ್ಯ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಏನು ಇವತ್ತು ಜ್ಞಾನ ಮಾಡಿರೋರೆಲ್ಲ ಬೇರೆ ರೀತಿ ಸಲ್ಲಿಸುವಂತ ಕೆಲಸಗಳನ್ನ ಅಮಿತ್ ಶಾ ಮಾಡ್ತಿದ್ದಾರೆ. ಅವರಿಗೆ ಒಂದು ಸಂವಿಧಾನ ಅಡಿಯಲ್ಲಿ ಒಂದು ಸಂವಿಧಾನವನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ, ಅವರು ಈ ಹೇಳಿಕೆಯನ್ನು ಕೊಡ್ತಾ ಇರಲಿಲ್ಲ. ಅಂಬೇಡ್ಕರ್ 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 ಅಂತ ಹೇಳ್ತೀರಲ್ಲ, ಒಂದು ಸಂಸತ್ತಿನಲ್ಲಿ ನಿಮಗೆ ಜ್ಞಾನೋದಯ ಇದೆಯಾ? ನೀವು ದೇವರನ್ನ ಧ್ಯಾನಿಸಿ ಅಂತ ಹೇಳಿದಾಗ ನಿಮ್ಮ ಮೋದಿಯನ್ನ ಮೋದಿ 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 ಅಂತ ಕರೀತಾರಲ್ಲ, ಆವಾಗ ನಿಮಗೆ ಜ್ಞಾನೋದಯ ಇಲ್ವಾ ಅಮಿತ್ ಶಾ ಅವರೇ? ಅಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಏನು ವಿಚಾರಗಳಾಗ್ಬೋದು, ಬುನಾದಿ ಆಗ್ಬೋದು, ಅದರಲ್ಲಿ ನೀವು ನಾವೆಲ್ಲ ಬದುಕ್ತಾ ಇರೋದು ಅಮಿತ್ ಶಾ ಅವರೇ.
ಈ ಹಿಂದೆ ಗುಜರಾತ್ನಿಂದ ಗಡಿಪಾರಾಗಿದ್ದ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಮಾತನಾಡಲು ನೈತಿಕತೆ ಇಲ್ಲ. ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನದಿಂದಲೇ ನೀವು ಸಂಸದರಾಗಿ ಆಯ್ಕೆಯಾಗಿ ಮಂತ್ರಿ ಕೂಡ ಆಗಿದ್ದೀರಿ. ಎಲ್ಲವನ್ನ ಮರೆತು ಸಂಸತ್ ಭವನದಲ್ಲಿ ಅಂಬೇಡ್ಕರ್ ವಿಚಾರ ಚರ್ಚೆ ಮಾಡುವಾಗ ಅಂಬೇಡ್ಕರ್ ಎಂದು ಹೇಳುವುದರಲ್ಲಿ ಏನಿದೆ, ಭಗವಂತನನ್ನ ಜಪಿಸಿ ಸ್ವರ್ಗ ಸಿಗುತ್ತೆ ಎಂದು ಅಂಬೇಡ್ಕರ್ ಅವರ ಬಗ್ಗೆ ವ್ಯಂಗ್ಯವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಖಂಡನೀಯ. ಹೀಗೆಂದು ಹೇಳಿದ ಅವರು, ಕೂಡಲೇ ಅಮಿತ್ ಶಾ ಅವರನ್ನ ಕೇಂದ್ರ ಸಂಪುಟದಿಂದ ವಜಾಗೊಳಿಸಿ ದೇಶದ್ರೋಹಿ ಮೊಕದ್ದಮೆ ದಾಖಲು ಮಾಡಿ ಬಂಧಿಸಬೇಕೆಂದು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಆಗ್ರಹಿಸುತ್ತೆ ಎಂದು ಹೇಳಿದರು.
ನಾವೇನು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಪ್ರತಿ ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಅಮಿತ್ ಶಾ ಅವರ ವಿರುದ್ಧ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು, ರಾಷ್ಟ್ರ ನಾಯಕ ಅವಮಾನ ಮಾಡಿರ್ತಕ್ಕಂಥ ಅವರನ್ನ ದೇಶದ್ರೋಹಿ ಕೇಸ್ ಕೇಳಿ ಬಂಧಿಸಬೇಕು, ಅವರನ್ನ ಕೇಸ್ ಹಾಕ್ಸ್ಬೇಕು ಅವ್ರ ಮೇಲೆ ಅಂತಕ್ಕಂಥ ಪ್ರತಿಭಟನೆ ಇವತ್ತು ಹಮ್ಮಿಕೊಂಡಿದ್ದೀವಿ. ನಾವು ಯಾವಕ್ಕಂದ್ರೆ ಮೊನ್ನೆ ಹತ್ತ ಹದಿನೆಂಟನೇ ತಾರೀಕು ಅಂಬೇಡ್ಕರ್ ವಿಚಾರ ಚರ್ಚೆ ಮಾಡುವಾಗ ಅವರಿಗೆ ಇರ್ತಕ್ಕಂಥ ವಿದ್ರುಕ್ತದಿಂದ ಅಂಬೇಡ್ಕರ್ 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 ಯಾರು ಅಂಬೇಡ್ಕರ್, ಈ ಅಂಬೇಡ್ಕರ್ ಅವರನ್ನ ಮಾತಾಡೋ ಬದಲು ದೇವರ ನಾಮವನ್ನು ಜಪಿಸಿ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳ್ತಕ್ಕಂಥ ಅಮಿತ್ ಶಾ ಅವರು ಅವರಿಗೆ ನೈತಿಕತೆ ಇಲ್ಲ.
ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಯುವ ಅಧ್ಯಕ್ಷರಾದ ವೆಂಕಟರಮಣಪ್ಪ ಮಾತನಾಡಿ, ಅಂಬೇಡ್ಕರ್ ಹೆಸರು ಜಪಿಸುವ ಬದಲು ಭಗವಂತನ ಹೆಸರು ಹೇಳುವ ಬಗ್ಗೆ ಸಂಸತ್ತಿನಲ್ಲಿ ಪ್ರಸ್ತಾಪಿಸಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಮೋದಿ ಮೋದಿ ಹೆಸರು ಜಪಿಸುವ ಬಗ್ಗೆ ಆಕ್ಷೇಪವಿಲ್ಲವೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಸಂವಿಧಾನದಿಂದಾಗಿ ನೀವು ಕೇಂದ್ರ ಮಂತ್ರಿಯಾಗಿದ್ದೀರಾ, ಅದನ್ನ ಮರೆಯಿದ್ರಿ. ಅಂಬೇಡ್ಕರ್ ಅವರ ಬಗ್ಗೆ ನಿಮ್ಮ ಮಾತು ಖಂಡನೀಯ. ಕೂಡಲೇ ಕ್ಷಮೆ ಯಾಚಿಸಿ, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ನಮ್ಮ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳಲಿದೆ. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ತಿಮ್ಮರಾಜು, ತಾಲೂಕಾಧ್ಯಕ್ಷರಾದ ದೇವದಾಸ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ನಾಗರಾಜು, ನರೇಂದ್ರ, ಸುರೇಶ್, ಸುಜಾತಮ್ಮ, ಜ್ಯೋತಿ ಸೇರಿದಂತೆ ಇತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಗ್ರೇಡ್ ಟು ತಹಶೀಲ್ದಾರ್ ರಶ್ಮಿ ಅವರು ಮನವಿಯನ್ನ ಸ್ವೀಕರಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಏನು ತಹಸೀಲ್ದಾರ್ ಗ್ರೇಡ್ ಟು ಆಗಿರೋದಕ್ಕೆ ಏನು ಮನವಿ ಕೊಡ್ ಬಿ ಆರ್ ಅಂಬೇಡ್ಕರ್ ಅವರು ಸ್ಫೂರ್ತಿದಾಯಕ ವ್ಯಕ್ತಿ ಆಗಿರ್ತಾರೆ, ಸಂವಿಧಾನ ಶಿಲ್ಪಿ ಆಗಿರ್ತಾರೆ. ಅಂಡ್ ಇವತ್ತು ಒಬ್ಬ ಹೆಣ್ಮಗು, ನಾನು ತಹಸೀಲ್ದಾರ್ ಆಗಿ ಇಲ್ಲಿ ಜಾಬ್ಗೆ ಕೆ ಎಸ್ ಮುಖಾಂತರ ಸೆಲೆಕ್ಟ್ ಆಗಿರೋದ್ರಿಂದ.
ಎಲ್ಲಿ ತನಕ ಹೋರಾಟ? ಅಮಿತ್ ಶಾ ಅಯೋಗ್ಯರಿಗೆ.